ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಏ ಬ್ಯಾಡು ಅಣ್ಣ, ಪ್ರಾಡಕ್ಟ್ ಅದು ಏನು ಬ್ಯಾಡು ನಮಗ.
ತಗೋರಿ ಅಣ್ಣಾರ, ಇರ್ಲಿ ತಗೋರಿ. ಪ್ರಾಡಕ್ಟ್ ನಂಬರ್ ಒನ್ ಅದಾವ್ರಿ ಅಣ್ಣಾರ. ಇಂಥ ಪ್ರಾಡಕ್ಟ್ ಯಾವ ಅಂಗಡಿಯಾಗೂ ಸಿಗುದಿಲ್ರಿ ನಿಮ್ಗೆ, ನಮ್ಮ ಕಡೆ ಅಷ್ಟೇ ಸಿಗ್ತಾವ್ರಿ ಅಣ್ಣಾರ. ಈ ಪಿನಾಲ್ ಐತಲ್ರಿ ಅಣ್ಣಾರ, ನಂಬರ್ ಒನ್ ಪಿನಾಲ್ ಐತ್ರಿ ಅಣ್ಣಾರ. ಇದು ಸ್ವಲ್ಪ ಪೈಖಾನ್ಯಾಗ ಹಾಕಿ ನೀವು ತಿಕ್ಕಿದ್ರ ಅನ್ಕೋರಿ, ಸ್ವಚ್ಛ ಆಕೈತ್ರಿ ಅಣ್ಣಾರ, ಪಳ ಪಳ ಹೊಳಿತೈತ್ರಿ ಪೈಖಾನಿ. ತಗೋರಿ ಅಣ್ಣಾರ, ನಿಮ್ಗೆ ಬೇಕಂದ್ರೆ ಇದು ಜಲ್ಲು ಸಿಗ್ತೈತ್ರಿ. ಇದು ಜಲ್ಲ ನಿಮ್ಮ ಕೂದ್ಲಕ್ಕೆ ಹಚ್ಕೊಂಡ್ರೆ ಎರಡು ದಿನ ನಿಮ್ಮ ಕೂದ್ಲ ತಳಗ್ ಬೀಳುದಿಲ್ರಿ ಅಣ್ಣಾರ. ನೋಡ್ರಿ ಬೇಕಂದ್ರೆ ಇದು ಜಲ್ ತಗೊಂಡು ಹಚ್ಕೊಂಡು ನೋಡ್ರಿ ಸ್ವಲ್ಪ.
ಏ ಬ್ಯಾಡು, ಜಲ್ ಗಿಲ್ ಏನು ಬ್ಯಾಡ ನಮಗ, ನಾವು ಇಟ್ಕೊಂಡು ಅಡ್ಡಾಡ್ತೇವೆ ನಮ್ಮ ಕಡೆ ಜಲ್.
ನಿಮ್ ಜಲ್ಲ ಸಾದಾ ಕಂಪ್ನಿದ ಐತ್ರಿ ಅಣ್ಣಾರ. ಅದ ನೂರಕ್ಕೆ ನೂರು ಹೇಳ್ತೇನ್ರಿ, ಸಾದಾ ಕಂಪ್ನಿದ ಐತ್ರಿ. ನೀವು ಜಲ್ ಹಚ್ಕೊಂಡಿರಿ ಏನ್ರಿ ಕೂದ್ಲಕ್ಕ?
ಹ್ಞೂ ಹಚ್ಕೊಂಡೇನ್ರಿ.
ನೋಡ್ರಿ, ಜಲ್ ಹಚ್ಕೊಂಡಿದ್ರು ನಿಮ್ಮ ಕೂದ್ಲ ತಳಗ್ ಬೀಳಾಕತ್ತಾವ್ರಿ ಅಣ್ಣಾರ. ಈ ಜಲ್ ಹಚ್ಕೊಂಡ್ ನೋಡ್ರಿ ನೀವು, ಕೂದ್ಲ ಹಂಗ ಕಡಕ್ ನಿಂದಿರ್ತಾವ್ರಿ, ಕೂದ್ಲನ ಬೀಳುದಿಲ್ರಿ ಅಣ್ಣಾರ. ಬೇಕಂದ್ರ ನಿಮ್ ಜಲ್ಲ ಈ ಜಲ್ಲ ಕಂಪೇರ್ ಮಾಡಿ ನೋಡ್ರಿ ನೀವು, ಇದ ಜಲ್ ಚಲೋ ಐತ್ರಿ ಅಣ್ಣಾರ.
ನಮ್ಮ ಜಲ್ ಮ್ಯಾಗ ನಮಗ್ ಭರವಸೆ ಐತಿ, ನಿಮ್ದು ಬ್ಯಾಡ ಹೋರಿ ನಮಗ.
ಹಾ, ನಿಮ್ದು ಜಲ್ ಎಲ್ಲ ಐತಿ ತೆಗೀರಿ ಅದನ್ನ. ಆ ಜಲ್ಲ ಮತ್ತ ಈ ಜಲ್ ಹಚ್ಕೊಂಡ್ ನೋಡ್ರಿ ನೀವು, ನಿಮಗ ಗೊತ್ತಾಕೈತ್ರಿ.
ಹಂಗಂದ್ರಿ ಹಂಗಂದ್ರಿ ನೀವು ತಡ್ರಿ.
ಹಾ ರೀ. ಏನೇನು ಮಾಡಾಕತ್ತಾನಪ್ಪ, ಉಗುಳು ಹಚ್ಕೊಳಕತ್ತಾನಲ್ಲ ಬಾಡ್ಯ ನಮಗ.
ನೋಡ್ರಿ ಅಣ್ಣ ಹೆಂಗೈತ್ ನಮ್ ಜಲ್, ಹೆಂಗ್ ಕುಂತಾವ್, ಕಡಕ್ ಕುಂತಾವಿಲ್ರಿ ಕೂದ್ಲ, ಮಸ್ತ್ ಕಾಣತಿಲ್ರಿ.
ಏ ಭಾಳ ಚಲೋ ಐತ್ರಿ ನಿಮ್ದು ಜಲ್ಲ, ಪ್ಯೂರ್ ಜಲ್ ಐತ್ರಿ, ಮಸ್ತ್ ಐತಿ ಬಿಡ್ರಿ ನಿಮ್ಮ ಜಲ್. ನಿಮ್ಮ ಜಲ್ ಮುಂದೆ ನಮ್ಮ ಜಲ್ ಏನು ಹತ್ತುದಿಲ್ರಿ. ನೆಕ್ಸ್ಟ್ ಶಾರುಖ್ ಖಾನ್ ನೀವರಿ. ಈಗ ಬರ್ತೇನೆ ತಗೋರಿ. ಜಲ್ ಹಚ್ಕೊಂಡಾಗ ಉಗುಳು ಹಚ್ಕೊಳಕತ್ತೀರಿ, ಪೌಡರ್ ಹಚ್ಕೊಂಡಾಗ ಬ್ಯಾರೆ ಹಚ್ಕೊಂಡ್ರಿ ಮತ್ತೆ. ಬರ್ತೇನೆ ತಗೋರಿ.
ಜಲ್ಲ ಮಾರಾಕತ್ತಾನ ಜಲ್ಲ, ಇಪ್ಪತ್ನಾಲ್ಕು ತಾಸು ಬಾಯಾಗ ಇರ್ತೈತಿ ಜೊಲ್ಲ, ತಗೊಂಡು ಹಚ್ಕೊಂಡ್ಬಿಡುದಪ್ಪ.
ಅಕ್ಕಾರ ಅಣ್ಣಾರ ಯಾರದಿರಿ ಮನ್ಯಾಗ ಬರ್ರಿ, ಹೊರಗೆ ಬರ್ರಿ. ಸೇಲ್ಸ್ ಮ್ಯಾನ್ ಬಂದೀನಿ. ದಿನನಿತ್ಯ ಏನು ಯೂಸ್ ಆಕ್ಕೇತ ಸಾಮಾನು ಅದಾವ ನಮ್ಮ ಕಡೆ. ಪಿನಾಲ್ ಐತಿ, ಕೋಲ್ಗೇಟ್ ಐತಿ, ಎಲ್ಲ ಅದಾವ ನಮ್ಮ ಕಡೆ. ಯಾರು ಬರಾಕತ್ತಿಲ್ಲ ಅಲ್ಪ ಹೊರಗೆ, ಒಳಗಿರ್ಬೋದು. ಅಕ್ಕಾರ ಅಣ್ಣಾರ ಯಾರದಿರಿ ಮನ್ಯಾಗ? ಅಕ್ಕಾರ ಅಣ್ಣಾರ
ಏ ತಮ್ಮ, ಮನಿ ಒಳಗದಿಪ್ಪ ನೀ, ಮನಿ ಹೊರಗಲ್ಲ.
ಮನಿ ಒಳಗದೇನ್ರಿ?
ಅಲ್ಲಿ ಮನಿ ಒಳಗ್ ಹೊಕ್ಕೊಂಡ್ ಊಟ ಮಾಡ್ಕೊಂಡ್ ಪತ್ತಸಿರಿ ಒಂದ್ ಐದ್ ನಿಮಿಷ ಮಕ್ಕೊಂಡ್ ಹೋಗ್ಬಿಡಂತಲ್ಲ.
ಏ ಇಲ್ರಿ ಅಣ್ಣಾರ, ಮನಿ ಹೊರಗಿರ್ಬೋದು ಅಂತೇಳಿ ನಾ ಕದ ಹಾಕೊಂಡ್ಬಿಟ್ಟಿರಿ. ನೀವು ನೋಡಿದ್ರೆ ಇಲ್ಲೇ ಕುಂತೀರಿ.
ಹ್ಮ್, ಹಂಗಾರ ಒಳಗ್ ಹೋಗ್ಬಿಡವನಿ, ಯಾರು ಇಲ್ಲ ಅಂತ ಹೋಗ್ಬಿಡವ್.
ಏ ಇಲ್ರಿ ಅಣ್ಣಾರ, ಅದ ನಿಮ್ಗೆ. ಏ ಇಲ್ರಿ ಅಣ್ಣಾರ, ಕರ್ಯಾಕತ್ತಿದ್ದೀರಿ, ಯಾರು ಬರಾಕತ್ತಿಲ್ಲ ಅಲ್ಪ, ಒಳಗೆ ಹೋಗಿ ನೋಡುನ್ ತಡಿ, ಒಳಗಿರ್ಬೋದು ಅಂತೇಳಿ ಕರ್ಯಾಕ ಒಳಗೆ ಹೊಂಟಿದ್ದೀರಿ. ನೀವು ನೋಡಿದ್ರೆ ಇಲ್ಲೇ ಕುಂತೀರಿ ಅಣ್ಣಾರ. ಓ ಅಣ್ಣ ಗುರ್ದಿಲ್ಲೇನ್ರಿ ನಿಮ್ಗೆ?
ನಾ ಹಾಡ್ ಕೇಳತ್ತಿದ್ನು.
ಹಾಡು ಕೇಳಾಕತ್ತಾರ್ರಿ. ಯಾರ ಆಜು ಬಾಜು ಸಾಯಕತ್ರು ಕೇಳುದಿಲ್ಲ ಬಿಡ್ರಿ ನೀವು ಕರ್ಯಾಕತ್ರ.
ಹಂಗಂದ್ರೆ ನೀವು ಒಳಗೆ ಹೋಗ್ಬೇಡ, ನೋಡುದಿಲ್ಲ ಆಜು ಬಾಜು.
ಏ ಇಲ್ರಿ ಅಣ್ಣಾರ, ಏ ಇಲ್ಲಿ ತೋರಿ, ನೋಡಿಲ್ಲ ಅದ, ನೀವು ನೋಡಿದ್ರಿ ಇಲ್ಲೇ ಕುಂತಿದ್ರಿ ಅಣ್ಣಾರ.
ಇವೇ ನೀವ.
ಇದು ನೋಡ್ರಿ ಅಣ್ಣಾರ, ಪಿನಾಯ್ಲ್ ರೀ ಅಣ್ಣಾರ. ಪೈಖಾನಿಗೆ ಸ್ವಲ್ಪ ಹಾಕಿ ತಿಕ್ಕಿದ್ರ ಪೈಖಾನಿ ಬೆಳ್ಳಗಾಕೈತ್ರಿ ಅಣ್ಣಾರ. ಇದೈತಲ್ರಿ ಅಣ್ಣಾರ, ಕೂದ್ಲು ಹಚ್ಕೊಳ್ಳು ಜಲ್ ರೀ ಅಣ್ಣಾರ.
ಹ್ಞೂ,
ಇದೈತಲ್ರಿ ಅಣ್ಣಾರ, ಅರ್ಬಿ ತೊಳು ಪಿನಾಯ್ಲ್ ಅಣ್ಣಾರ. ನಮ್ಮ ಕಡೆ ಕೋಲ್ಗೇಟ್ ಐತ್ರಿ, ಎಲ್ಲ ಐತ್ರಿ. ದಿನನಿತ್ಯ ಏನೇನು ಯೂಸ್ ಆಕಾವ್ರಿ ಎಲ್ಲ ಸಾಮಾನು ಅದಾವ್ರಿ ಅಣ್ಣಾರ ನಮ್ಮ ಕಡೆ.
ನಾವೆಲ್ಲ ಪ್ಯಾಟ್ಯಾಗ ತಂದಿರ್ತೇವಿ, ಇವೆಲ್ಲ ಬೇಡ, ಇವು ಸಾದಾ ಇರ್ತಾವ, ನಮಗೆ ಗೊತ್ತೈತಿ ಎಲ್ಲ.
ಅಣ್ಣಾರ ಸಾದಾ ಇಲ್ರಿ, ಕ್ವಾಲಿಟಿ ಐತ್ರಿ, ನಂಬರ್ ಒನ್ ಕ್ವಾಲಿಟಿ ಐತ್ರಿ ಅಣ್ಣಾರ.
ನಾವೆಲ್ಲ ತಿಂಗಳಿಗೆ ಒಂದ್ಸಲ ತರ್ತೇವಿ, ಎಲ್ಲ ನಮೂನಿ ತರ್ತೇವಿ, ನಮಗೆ ಬೇಡ.
ಇಲ್ರಿ ಅಣ್ಣಾರ, ಅವ ಸಾದಾ ಇರ್ತಾವ್ರಿ. ನಮ್ದು ಒಂದ್ಸಲ ನೀವು ಚೆಕ್ ಮಾಡಿ ನೋಡ್ರಿ, ಒಂದ್ಸಲ ನೀವು ಒಂದ್ಸಲ ಟ್ರಯಲ್ ಮಾಡಿ ನೋಡ್ರಿ ಇದನ್ನ. ನಿಮ್ಗೆ ಇಷ್ಟ ಆದ್ರೆ ತಗೋರಿ, ನಾವೇನು ನಿಮ್ಗೆ ಪೋರ್ಸಬಲಿ ತಗೋರಿಪ್ಪ ತಗೋರಿಪ್ಪ ಅನ್ನೋದಿಲ್ರಿ.
ನೀವು ಟ್ರಯಲ್ ತೋರಿಸ್ತೀರಿನ?
ಹ್ಞೂ ರೀ, ಗಚ್ಚ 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 ತಿಕ್ಕಿದ್ರ ಹಂಗ ಬೆಳ್ಳಗಾಕೈತ್ ನೋಡ್ರಿ.
ಹ್ಞೂ ಹ್ಞೂ ಆಯ್ತಾಯ್ತು. ಆಮೇಲೆ ನಾವು ಗಸ್ ಗಸ್ ಅಂತ ತಿಕ್ತೇವಂತ. ನೀವು ಪ್ರಾಡಕ್ಟ್ ತಂದಿಪ್ಪ, ನೀ ನಾವು ಹೆಂಗೆ ಭರೋಸೆ ಮಾಡೋಣ? ಒಂದ್ಸಲ ಟ್ರಯಲರ ಮಾಡಿ ತೋರಿಸ್ಬೇಕಲ್ಲ ನೀನು.
ಟ್ರಯಲ್ ತೋರಿಸ್ಬೇಕ್ರಿ. ನಾವೇನು ಇನ್ಸ್ಟಾಗ್ರಾಮ್ ನೋಡುದಿಲ್ಲ ಅಂತ ಮಾಡ್ರಿ ನೀವು. ಹಾ, ಬರೇ ರೀಲ್ಸ್ ಡ್ಯಾನ್ಸ್ ಮಾಡು ಹಿಂಗ ಹಿಂಗ ಇಂಥವ ರೀಲ್ಸ್ ನೋಡ್ತೇವ ಅಂತ ಮಾಡ್ರಿ ನೀವು. ಎಲ್ಲ ರೀಲ್ಸ್ ನೋಡ್ತೇವ್ರಿ ನಾವು, ಕಾಮಿಡಿ ರೀಲ್ಸ್ ನೋಡ್ತೇವಿ, ಪ್ರ್ಯಾಂಕ್ ಮಾಡಿದ್ದ ರೀಲ್ಸ್ ನೋಡ್ತೇವಿ, ಎಂತೆಂಥ ರೀಲ್ಸ್ ಬಂದಿರ್ತಾವ ನಾವೇನು ನೋಡಿಲ್ಲ ಅಂತ ಮಾಡ್ರಿ ನೀವು. ಒಬ್ಬ ಸೇಲ್ಸ್ ಮ್ಯಾನ್ ಬಂದಿರ್ತಾನ, ಬಾಪ ಟ್ರಯಲ್ ತೋರಿಸ್ ಬಾ ಅಂತೇಳಿ ಅವ್ನ ಕಡೆ ಎಲ್ಲ ಅರ್ಬಿ ತೊಳಸ್ಕೊಂಡು ನಿಮ್ಮ ಪ್ರಾಡಕ್ಟ್ ಚಲೋ ಇಲ್ಲಪ್ಪ, ನಿಮ್ಮ ಪ್ರಾಡಕ್ಟ್ ಬ್ಯಾಡಪ್ಪ ನಮಗ ಅಂತೇಳಿ ಅವ್ನ್ಗೆ ಮೋಸ ಮಾಡಿ ಕಳಿಸಿ ಬಿಡುದ, ಎಲ್ಲ ಅರ್ಬಿ ಸ್ವಚ್ಛ ಆಗ್ಬಿಡ್ತಾವ. ಹಿಂಗ ಪ್ಲ್ಯಾನ್ ಐತಿಲ್ರಿ ನಿಮ್ದು.
ಏ ನಾವೆಲ್ಲ ಹಂಗೆ ಮಾಡುದಿಲ್ಲ.
ಅದಕ್ಕೆ ನಮ್ಮ ಕಡೆನೂ ಒಂದು ಪ್ಲ್ಯಾನ್ ಐತಿರಿ.
ಏನದು ಪ್ಲ್ಯಾನ್?
ಟಾಟಾ ಟಾಟಾ
ಇದೇನು ಪೇಪರ್ ತೆಗ್ದಿಯಲ್ಲ?
ಕೇಳ್ರಿ ಇಲ್ಲಿ ಅಣ್ಣಾರ, ನೀವೇನು ಮಾಡ್ತೀರಿ, ಟ್ರಯಲ್ ತೋರಸ್ ಅಂತೇಳಿ ಎಲ್ಲ ಅರ್ಬಿ ನಮ್ಮ ಕಡೆ ತೊಳಸ್ಕೊಂಡ್ಬಿಡ್ತೀರಿ.
ಹಾಂ
ತೊಳಸ್ಕೊಂಡಾದ್ಮೇಲೆ ಏನು ಮಾಡ್ತೀರಿ ನೀವು, ನಿಮ್ಮ ಪ್ರಾಡಕ್ಟ್ ಚಲೋ ಇಲ್ಲ, ನಿಮ್ಮ ಪ್ರಾಡಕ್ಟ್ ನಮ್ಗೆ ಇಷ್ಟ ಆಗಲಿಲ್ಲ ಅಂಥೇಳಿ ನಮಗೆ ಕಳಿಸಿಬಿಡ್ತೀರಿ ನೀವು.
ಹ್ಞೂ
ಅದಕ್ಕೆ ನಾವೇನು ಮಾಡ್ತೀವಂದ್ರೆ ಒಂದು ಲೆಟ್ರ್ನ್ಯಾಗ ನಿಮ್ದು ಒಂದು ಸೈನ್ ತೊಗೋತೀವಿ.
ಹ್ಞೂ
ನಮ್ಗೆ ಪ್ರಾಡಕ್ಟ್ ಇಷ್ಟ ಆಗಲಿಲ್ಲ ಅಂದ್ರೆ, ನಾವು ಪ್ರಾಡಕ್ಟ್ ತೊಗೊಂಡಿಲ್ಲ ಅಂದರೂ ಇವ್ರೇನು ಅರ್ಬಿ ತೊಳೆದಿರ್ತಾರಲ್ಲ ಅದ್ರದ್ದು ನಾವು ರೊಕ್ಕ ಕೊಡ್ತೇವೆ ಇವ್ರಿಗೆ ನೂರು ರೂಪಾಯಿ ಅಂತೇಳಿ.
ಹ್ಞೂ
ಅದ್ರ ಬಗ್ಗೆ ಒಂದು ನಾವು ಪೇಪರ್ನ್ಯಾಗ ಸೈನ್ ಮಾಡಿಸ್ಕೋತೀವಿ ರೀ.
ಹ್ಞೂ
ನೀವು ಸೈನ್ ಮಾಡಿರಿ ಇಲ್ಲಿ ಒಂದು, ನಾ ಎಲ್ಲ ಬರ್ಕೋತೀನಿ ರೀ ಆಮೇಲೆ ಅದನ್ನು ತೋರಿ.
ಆಮೇಲೆ ನೂರು ರೂಪಾಯಿ ಕೊಡ್ಬೇಕು ತಗೊಲ್ಲಿ.
ಹಾಂ, ನಿಮ್ಗೆ ಏನಾರ ಪ್ರಾಡಕ್ಟ್ ಇಷ್ಟ ಆಗಲಿಲ್ಲಪ್ಪ, ನೀವು ಪ್ರಾಡಕ್ಟ್ ತೊಗೊಂಡಿಲ್ಲ ಅಂದ್ರೆ ನಾ ಏನು ಅರ್ಬಿ ತೊಳೆದಿರ್ತೇನಲ್ರಿ ಅದ್ರದ್ದು ರೊಕ್ಕ ಕೊಡ್ಬೇಕ್ರಿ ನೀವು ಅಣ್ಣಾರ.
ಹಾಂ ಹಾಂ ಹ್ಞೂ ಹ್ಞೂ ಹಿಂಗೈತೇನು ಇದು?
ಹ್ಞೂ ಹ್ಞೂ ರೀ, ಸೈನ್ ಹಾಕ್ರಿ ಇಲ್ಲಿ, ಇಲ್ಲಿ ಹಾಕ್ರಿ ಇಲ್ಲಿ. ಹ್ಞೂ, ಇಷ್ಟು ಸಾಕು ನೋಡ್ರಿ ನಮ್ಗೆ. ನಿಮ್ಮ ಮೇಲೆ ಭರವಸೆ ಬಂತು ನೋಡ್ರಿ ಅಣ್ಣಾರ, ನಿಮ್ಮ ಮೇಲೆ ಭರವಸೆ ಬಂತ್ರಿ.
ಹ್ಞೂ,
ಈಗ ನಡ್ರಿ, ಎಲ್ಲ ಐತ್ರಿ ಅದು ವಾಷಿಂಗ್ ಮಿಷಿನ್.
ಇಲ್ಲಿ ಹೊರಗೈತೆ ಬರ್ರಿ.
ಅರ್ಬಿ ತೊಳೆಯೋದು ಬೇಕಲ್ರಿ ನಿಮ್ಗೆ ಪಿನಾಯ್ಲ, ಪೈಖಾನಿ ತೊಳೆದು ತಗೋರಿ ಅಣ್ಣಾರ.
ಹಾಂ ರೀ. ಏ ಅವೆಲ್ಲ ಬ್ಯಾಡ್ರಿಪ್ಪ.
ಈ ಪ್ಯಾಂಟ್ ಎಷ್ಟು ಹೊಲಸಾಗಿತ್ತು ಮಾರಾಯ, ಹೋಗವಲ್ತು ಮುಕುಳಿ ಕಡೆನ ಕೆಂಪಾಗಿಬಿಟ್ಟೈತಿ. ಆ ಫಂಕ್ಷನ್ಯಾಗ ಅಲ್ಲಿ ಕಟ್ಟಿ ಮೇಲೆ ಕುಂತಿದ್ ನೋಡಿದ್ರ ರಾಡಿ ಹೊಲಸು ಹಿಡಿಸಿ ಬಿಟ್ಟಿದ್ರ ಅಲ್ಲಿ.
ಹಾಂ,
ಅಪ್ಪ ಇದೇನಿದೆ?
ನಿಮ್ಮ ಸೈಡ್ ಹಿಂಗೆ ತೊಳಿತಾರೇನ್ರಿ ವಾಷಿಂಗ್ ಮಿಷಿನ್ ಮೇಲೆ ಇಟ್ಟರ್ಬಿ?
ಇಲ್ರಿ, ಎಲ್ಲಾರು ತೊಳ್ದಂಗ ತೊಳಿತಾರ್ರಿ.
ಮತ್ತು ಇವ್ರೇನ್ರಿ ಇದು ವಾಷಿಂಗ್ ಮಿಷಿನ್ ಮೇಲೆ ಇಟ್ಟು ತಿಕ್ಕಾಕತ್ತಾರಲ್ರಿ ಹಂಗೆ?
ಅಪ್ಪ ಅದ್ರ ಒಳಗೆ ಹಾಕಿ ತೊಳಿತಾರಪ್ಪ. ಅದ ನೀ ಏನ್ ಮಾಡತ್ಯಪ್ಪ?
ನನಗೇನು ಗೊತ್ತು ಮಾರಾಯ, ನಾ ಯಾವತ್ತೂ ಬಳಸೇ ಇಲ್ಲಿದ್ರ ಮಷಿನೇ.
ಅಲ್ಲಪ್ಪ, ವಾಷಿಂಗ್ ಮಿಷಿನ್ ಎದಕ್ ತಂದೇವ್ ನಾವು? ತಿಕ್ಕೊಂಡು ಕುಂದ್ರಬಾರ್ದು ಅಂತ ಹೇಳಿ ತಂದೇವಿಲ್ಲೋ. ಅದ್ರ ಒಳಗೆ ಹಾಕಿದ್ರೆ ತಾನ ತೊಳೆದ್ ಕೊಡ್ತೈತಪ್ಪ ಅದ.
ನನಗೇನು ಗೊತ್ತು ಮಾರ, ನಾ ಯಾವತ್ತರ ಬಳಸೇ ನೀನು? ನನ್ನ ಪ್ಯಾಂಟ್ ಅದು ತೊಳಿಬೇಕಂತ ಹೇಳಿ ನಾನೇ ಬಂದೆ, ಅದನ್ನ ಹಾಳಾಗಿಡ್ತೀರಿ ಅಂತ ಹೇಳಿ.
ಅಲ್ರಿ ಕಾಕಾರ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ದೊಡ್ಡ ಸ್ಥಾನ ಮಾಡಾಕ ಹೋಗ್ಬಾರ್ದ್ರಿ ನೀವು. ನಿಮ್ಗೆ ಅರ್ಬಿ ತೊಳಿಯೋದು ಗೊತ್ತಿಲ್ಲಲ್ಲ, ನೀವು ಸುಮ್ಮನೆ ಒಂದು ಮೂಲ್ಯಾಗ ಕುಂದಿರ್ಬೇಕ್ರಿ, ತೊಳಿತಾರ ಬಿಡಪ್ಪ ಅಂತೇಳಿ. ಅಲ್ರಿ ಹಂಗೆ ವಾಷಿಂಗ್ ಮಿಷಿನ್ ಮೇಲೆ ಇಟ್ಟು ತಿಕ್ಕಾಕತ್ತೀರಿ, ವಾಷಿಂಗ್ ಮಿಷಿನ್ ಕೆಟ್ಟಂದ್ರೆ ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಹಾಳಾಕ್ಕಲ್ರಿ. ಅದ ಏನು ಮಾಡ್ಬೇಕು ಹೇಳ್ರಿ? ನೀರು ಹಾಕ್ಬೇಕ್ರಿ, ಅರ್ಬಿ ಹಾಕಿರ್ಬೇಕ್ರಿ, ಸರ್ಫ್ ಪೌಡರ್ ಹಾಕಿದ್ರೆ ಬಟನ್ ಚಾಲು ಮಾಡಿದ್ರೆ ತಾನ ಗರಗಸ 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 ಅಂತೇಳಿ ರೌಂಡ್ ತಿರುಗಿಸಿ ಸ್ವಚ್ಛಂಗೆ ತೊಳೆದು ಕೊಡ್ತೈತ್ರಿ ಅದ. ಸೈಡ್ ಬರ್ರಿ ನೀವು, ಬರ್ರಿ ನೀವು.
ಅಲ್ಲೋ ನನಗೆ ತಿಳಿಸಿದ್ರೆ ಅದು ವಾಷಿಂಗ್ ಮಷಿನ್ ಗರಗಸ ಗರಗಸ ತಿರುಗಿ ತಿರುಗಿಸಿ ತೊಳೆದು ಕೊಡ್ತಿತ್ತು. ಹೌದ, ನಾ ಯಾಕದನ್ನ ನನಗೆ ಗೊತ್ತಿದ್ದಿದ್ರೆ ಘಸ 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 ತಿಕ್ಕಿ ತೊಳಿತಿದ್ದೆ.
ಅದ ನಿಮ್ಮ ಮಗನ ತಪ್ಪ್ರಿ ಅದ, ನಿಮಗೆ ಹೇಳಿಲ್ಲವ, ಒಂದು ತಪ್ಪಾಗೈತ್ರಿ.
ಅಪ್ಪ ಈ ಕಡೆ ಬಾನಿ.
ಬರ್ರಿ ಸೈಡ್ ಬರ್ರಿ ನೀವು, ಬರ್ರಿ.
ಈಗ ನೀವೇನು ಮಾಡಕ್ ಬಂದಿರಿ ಈಗ?
ನಾವು ಸೇಲ್ಸ್ ಮ್ಯಾನ್ ರೀ ಕಾಕಾರ, ನಾವು ಸೇಲ್ಸ್ ಮ್ಯಾನ್ ಅದೇವಲ್ರಿ.
ಹಾಂ,
ಇಂಥವ ದಿನನಿತ್ಯ ಯೂಸ್ ಆಗುವಂಥ ಸಾಮಾನು ಮಾರ್ತೀವ್ರಿ ನಾವು. ಕೋಲ್ಗೇಟ್, ಬ್ರಷ್ ಅರಿ ಮನ್ಯಾಗ ಯೂಸ್ ಆಕ್ಕವ್ರಿ.
ನಮಗೇನು ಯೂಸ್ ಆಕ್ಕಾವ? ನಮಗೇನು ಯೂಸ್ ಆಕ್ಕಾವ?
ಅರ್ಬಿ ತೊಳ್ಯಾಕ ಲಿಕ್ವಿಡ್, ಹಿಂಗೆ ಪೈಖಾನಿ ತೊಳ್ಯಾಕ ಪಿನಾಯಿಲ್, ಹಿಂಗೆ ಕೂದ್ಲಕ್ಕೆ ಹಚ್ಕೊಳಾಕ ಜೆಲ್, ಬ್ರಷ್ ಮಾಡಾಕ ಬ್ರಷ್ ಅದಾವ್ರಿ ನಮ್ಮ ಕಡೆ, ಕೋಲ್ಗೇಟ್ ಅದಾವ್ರಿ, ಇಂಥವೆಲ್ಲ ವಸ್ತು ಸಿಗ್ತಾವ್ರಿ ನಮ್ಮ ಕಡೆ.
ಹಾಂ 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 ಹಾಂ
ಅದ ನಿಮ್ಮ ಮಗ ಐತಲ್ರಿ, ಅರ್ಬಿ ತೊಳೆಯೋದ ಲಿಕ್ವಿಡ್ ತಗೋತೇನಂತಂದಾರಿ.
ಹಾಂ.
ಅದ ಅವಂಗ ಟ್ರಯಲ್ ತೋರ್ಸಾಕ ಬಂದೇನ್ರಿ ಇಲ್ಲಿ.
ಏ ನನ್ನ ಪ್ಯಾಂಟ್ ತೊಳೆದು ತೋರಿಸ್ತೀರಿ ಈಗ?
ಎಲ್ಲ ಅದ ತೋರಿಸ್ತೇವ್ರಿ ನಿಮ್ಗೆ, ನೋಡುನ್ ತಡ್ರಿ.
ನನ್ನ ಪ್ಯಾಂಟ ತೊಳೆದು ಬಿಡ್ರಿ ಹಂಗಾರ. ಭಾಳ ಭಾಳ ಹೊಲಸಾಗೈತಿ ಅವಪಾಲ.
ಹಂಗಲ್ರಿ
ನೀ ಸುಮ್ಕೋದಾರಲೇ, ಅವ್ರು ತೊಳೆದು ತೋರಿಸ್ತಾರಂತ.
ಕಾಕಾರ, ಹಂಗೆ ಬರುದಿಲ್ರಿ ಅದ. ನಂದ ಪ್ಯಾಂಟ್ ತೊಳಿ, ನಂದ ಚಡ್ಡಿ ತೊಳಿ, ನಂದ ಬನೀನ್ ತೊಳಿ ಅಂದ್ರೆ ಹಂಗೆ ಬರುದಿಲ್ರಿ ಅದ. ನಾವು ಬರೀ ಟ್ರಯಲ್ ತೋರ್ಸಾಕತ್ತೀವ್ರಿ, ಹಿಂಗೆ ಸ್ವಚ್ಛ ಆಗ್ತೈತಪ್ಪ ಇದು ಹಾಕಿದ್ರೆ ಲಿಕ್ವಿಡ್ ಅಂತೇಳಿ. ನಿಮ್ಮ ಅರ್ಬಿ ತೊಳೆದು ಕೊಡ, ಲುಂಗಿ ತೊಳೆದು ಕೊಡ ಅಂದ್ರೆ ನಮ್ಮ ಕಡೆ ಆಗೋದಿಲ್ರಿ ಕಾಕಾರ. ಸರಿ,
ಏ ಅಲ್ಲೋ ಮಾರಾಯ, ಈಗ ನೀನು ಸ್ವಚ್ಛ ಆಕೈತಿಲ್ಲೋ ಅಂತೇಳಿ ತೋರ್ಸಕ್ ಬಂದಿಲ್ಲ.
ಹ್ಞೂ ರೀ,
ಹಂಗಾರೆ ಇಷ್ಟ ಅಡಿ ಆಗಿದ್ದು ಪ್ಯಾಂಟ್ ತೊಳೆದು ತೋರ್ಸ ಹಂಗಾದ್ರೆ ಹೋಕ್ಕೈತಿಲ್ಲ ನೋಡು. ನಿನ್ನ ನಿನ್ನ ಸರಪಲೆ ನಿನ್ನ ಲಿಕ್ವಿಡ್
ತೊಳೆದು ತೋರಿಸ್ತೇನೆ ತಡ್ರಿ, ಎಲ್ಲ ಹೋಕ್ಕೈತ್ರಿ ನೋಡ್ರಿ. ಈಗ ಐದು ನಿಮಿಷನ್ಯಾಗ ಹೆಂಗೆ ಸ್ವಚ್ಛ ಆಕೈತೆ ನೋಡ್ರಿ. ಇದು ಹಾಕಿ ಬಟನ್ ಚಾಲು ಮಾಡಿದ್ವಿ ಅಂದ್ರೆ ಗರ್ರಗಸ ಗಸ ಗರ್ರಗಸ ಅಂತೇಳಿ ಎಲ್ಲ ತಿರುಗಿಸಿ ನಿಮ್ಮ ಪ್ಯಾಂಟ್ ಅನ್ನೋದ ಸ್ವಚ್ಛಾಗಿ ಮುಕುಳಿ ಕಡೆ ಹರಿದು ಹೊರಗೆ ಬರ್ತೈತ್ರಿ. ಹಂಗೆ ಸ್ವಚ್ಛ ಆಕೈತ್ರಿ ಮತ್ತೆ ಹೇಳಾಗತ್ತೇನೆ.
ಹಂಗ ನನ್ನ ಪ್ಯಾಂಟ್ ಹರಿಯೋಂಗ ತೊಳಿಬೇಡಪ್ಪ ಮುಕುಳಿ ಕಡೆ.
ಮತ್ತ ನಾ ಚಡ್ಡಿ ಹಾಕೊಂಡು ಅಡ್ಡಾಡ್ಬೇಕಾಕೈತಿ, ಇರುದು ಒಂದು ಪ್ಯಾಂಟ್ ಐತದ.
ಕಾಕಾರ ಏನು ಹರಿದಿಲ್ರಿ, ಪ್ಯಾಂಟು ಹರಿದಿಲ್ಲ, ಚಡ್ಡಿನೂ ಹರಿದಿಲ್ರಿ. ಒಂದ್ ಐದು ನಿಮಿಷ ನೀವು ಸೈಡ್ ಹೋಗಿ ನಿಂದರ್ರಿ ಅಲ್ಲಿ.
ಹಾ, ನಾ ಸೈಡ್ ಹೋಗಿ ನಿಂದಿರ್ತೀನಿ. ನನ್ನ ಪ್ಯಾಂಟ ನನ್ನ ಪ್ಯಾಂಟ ಮೊದಲು ತೋ ತೋರ್ಸ್ ನೀನ್.
ನಿಮ್ಮ ಪ್ಯಾಂಟ ತೊಳಿಬೇಕಂದ್ರೆ ನೀವ ತೊಳ್ಕೊ ಹೋಗ್ರಿ ಅದನ್ನ, ಹೋಗ್ರಿ.
ಅದು ಮರ್ಯಾದೆ ಇರ್ಲಾಕ ಮಾಡಾಕತ್ತಿಯಲ್ಲೋ, ಇರುದು ಒಂದು ಪ್ಯಾಂಟ್ ಐತಿ ನನಗದ.
ಕಾಕಾರ ನಾ ಲಿಕ್ವಿಡ್ ಹೆಂಗೈತೆ ಅಂತೇಳಿ ತೋರ್ಸಾಕ್ ಬಂದೇನ್ರಿ ಇಲ್ಲಿ.
ಏ ಮಾರಾಯ, ನನ್ನ ಪ್ಯಾಂಟ್ ತೋರ್ಸ್ ತೋರ್ಸು.
ನಿಮ್ಮ ಅಪ್ಪಾರಿಗೆ ಕರ್ಕೊಂಡು ಹೋಗ್ರಿ ಸ್ವಲ್ಪ,
ಅಪ್ಪ ನೀ ಅಲ್ಲಿಂದ್ರ
ಏ ನಿನಗ ಗೊತ್ತೈತಿ ಅಲ್ಲಿ ಅದನ್ನ ಮರ್ಯಾದೆ ಹೆಂಗ್ ತೆಗಿಯತ್ತ ನಾವು? ಇರೋದೊಂದು ಪ್ಯಾಂಟ್ ಎಲ್ಲ ಫಂಕ್ಷನ್ ನೀವು ಅದನ್ನ ಹಾಕೊಂಡು ಹೋಗ್ತೀನಿ ನಾನು.
ಅದ ತೊಳಿರಿಪ್ಪ, ಅದ ತೊಳಿರಿ,
ತಗೊಂಬರ್ರಿ ಅದು.
ತಗೊಂಬ ಅದನ್ನ.
ನಾವು ಬೇರೆ ಕಡೆನೂ ಹೋಗ್ಬೇಕ್ರಿ ಸೇಲ್ ಮಾಡಾಕ. ಹಿಂಗೆ ನೀವು ಕಿರಿಕಿರಿ ಮಾಡ್ಕೊಂಡು ನಿಂದ್ರಾಕ ಹೋಗ್ಬೇಡ್ರಿ.
ನೀ ಬ್ಯಾರೆ ಕಡೆ ಹೋಗು ಮಾರ, ನನಗೆ ಮೊದಲು ತೋರ್ಸ ಅದನ್ನ, ಚಲೋ ಐತಿಲ್ಲ ಅಂತ ಹೇಳಿ.
ಇದ ತೊಳಿರಿ.
ನೀ ಹಂಗಂಗೆ ಹೋಗ್ಯಾಕತ್ತಿ ಅದನ್ನ.
ಚಲೋ ಐತ್ರಿ. ಸಾಕು ಮಾಡ್ತೀರೇನ್ರಿ ಈಗ? ಸಾಕು ಮಾಡ್ರಿ ಒಂದು ಐದು ನಿಮಿಷ. ನೋಡ್ರಿ ಅಣ್ಣಾರ, ನಂಬರ್ ಒನ್ ಲಿಕ್ವಿಡ್ ಐತ್ರಿ ಇದು, ಮಸ್ತ್ ಲಿಕ್ವಿಡ್ ಐತ್ರಿ ಇದು. ಸ್ವಲ್ಪ ಒಂದು ನಾಲ್ಕೈದು ಹನಿ ಅದ್ರೊಳಗೆ ಹಾಕಿದ್ವಿ ಅನ್ಕೋರಿ, ಸ್ವಚ್ಛ ಆಕಾವ್ರಿ ಅರ್ಬಿ, ಘಮ ಘಮ ಅಂತೈತ್ರಿ.
ಅಲ್ರಿ ಒಂದ್ಸಲ ಲಿಕ್ವಿಡ್ ಅನ್ನತ್ತೀರಿ, ಒಂದ್ಸಲ ಇದ ಏನ್ರಿ ಅದ?
ಅದ ಕೇಳ್ರಿ ಇಲ್ಲೇ, ಶಾಣೆ ಇದ್ದವ್ರಿಗೆ ನಾವು ಲಿಕ್ವಿಡ್ ಅಂತ ಹೇಳ್ತೇವ್ರಿ. ಸ್ವಲ್ಪ ಹುಮ್ಮಿರ್ತಾರಲ್ರಿ ಅವ್ರಿಗೆ ಪಿನಾಯ್ಲ್ ಪಿನಾಯ್ಲ್ ಅಂತ ಹೇಳ್ತೇವ್ರಿ ನಾವು. ನೀವು ಸ್ವಲ್ಪ ನೋಡಾಕ ಹುಮ್ಮ ಕಂಡಂಗೆ ಕಂಡ್ರಿ, ಅದಕ್ಕೆ ನಿಮ್ಮ ಕಡೆ ಪಿನಾಯ್ಲ್ ಅಂದೇರಿ. ಮತ್ತೆ ಒಂದು ಸೈಡಿಂತ್ರ ನೋಡಿದ್ರೆ ಶಾಣೆ ಕಂಡಂಗೆ ಕಂಡ್ರಿ, ಅದಕ್ಕೆ ಈಗ ಲಿಕ್ವಿಡ್ ಅಂದೇರಿ ನಾನು. ನೋಡ್ರಿ
ತೊಳಿರಿ, ಹಾಕಿ ತೊಳಿರಿ ನೋಡು.
ಈಗ ನೀರು ಹಾಕಿರಿ, ಅದ್ರಾಗ ಅರ್ಬಿನೂ ಹಾಕಿರಿ.
ಹಾಕಿವ್ರಿ.
ಕೇಳ್ರಿ ಇಲ್ಲ, ಈ ಲಿಕ್ವಿಡ್ ಐತಲ್ರಿ, ಸ್ವಲ್ಪ ವಾಷಿಂಗ್ ಮಿಷಿನ್ ಮೇಲೆ ಹಿಂಗೆ ಸ್ವಲ್ಪ ಸ್ವಲ್ಪ ಒಗಿಯುದ್ರಿ ಹಿಂಗೆ. ಹಾಂ, ಹಿಂಗೆ ಒಗಿಯುದ್ರಿ, ಹಾಕುದ್ರಿ, ಹಾಕುದ ಸ್ವಲ್ಪ ವಾಷಿಂಗ್ ಮಿಷಿನಿಗೆ ತಂಪು ಮಾಡುದ್ರಿ ಸ್ವಲ್ಪ.
ಒಳಗೆ ಹಾಕುದಿಲ್ರಿ ಅದ.
ಆಮೇಲೆ ಹಿಂಗೆ ಸ್ವಲ್ಪ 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 ಹಿಂಗೆ ಹಾಕುದ್ರಿ, ಎಲ್ಲ ಕಡೆ ಹಾಕುದ್ರಿ ಹಿಂಗೆ ಸ್ವಲ್ಪ ಸ್ವಲ್ಪ. ನೋಡಿ ಎಲ್ಲ ಕಡೆ ಹಿಂಗೆ ಹಾಕಿದ್ವಿ ಅನ್ಕೋರಿ. ಹಿಂಗೆ ಹಾಕಿ ಆಮೇಲೆ ಏನು ಮಾಡುದ್ರಿ, ಒಂದ್ಸಲ ಹಿಂಗೆ ಅಂತೇಳಿ ಪುಸ್ ಅಂತ ಬಿಡುದ್ರಿ ಒಂದ್ಸಲ.
ಏ ಏನ್ ಮಾಡಾಕತ್ತಿ? ನನ್ನ ಮೈ ಮೇಲೆ ಹೋಗ್ಯಾಕತ್ತಿಯಲ್ಲ.
ನೀವು ಸೈಡ್ನಿಂದ ರೀ ಕಾಕಾರ, ನೀವು ಸೈಡ್ನಿಂದ ರೀ.
ಏ ನೋಡಾಕತ್ತಿಲ್ಲ ನೀ, ನನ್ನ ಮೈ ಮೇಲೆ ಹೋಗ್ಯಾಕತ್ತಿಯಲ್ಲ.
ಇಷ್ಟ ರೀ. ಈಗ ಈಗ ಹಾಕಿದೀವಿ ರೀ ಲಿಕ್ವಿಡ. ಈಗ ಬರೇ ಬಟನ್ ಚಾಲು ಮಾಡಿಬಿಡುದ್ರಿ. ಒಂದು ಐದು ನಿಮಿಷನ್ಯಾಗ ಹೆಂಗೆ ಸ್ವಚ್ಛ ಅಕ್ಕ ಹೇಳ್ರಿ ಅರ್ಬಿ. ಚಾಲು ಮಾಡ್ರಿ, ತಿರ್ಗಾಕತ್ತೈತಿಲ್ರಿ ಈಗ ಅದು. ಒಂದು ಐದ ನಿಮಿಷ ರೀ ಬರೇ.
ಇನ್ನೊಂದ್ ಎರಡು ಬೇಕ್ರಿ ನಮ್ಗೆ
ಏ ಇಲ್ರಿ, ಸ್ಟಾಕ್ ಖಾಲಿ ಆಗ್ಯಾವ್ರಿ ಈಗ. ಮತ್ತೆ ಮುಂದಿನ ವಾರ ಸಿಗ್ತೈತ್ರಿ ನಿಮ್ಗೆ ಅದು.
ಮುಂದಿನ ವಾರ ರೀ.
ಹೌದು ಹೌದ್ರಿ, ಭಾಳ ಬೇಡಿಕೆ ಭಾಳ ಐತ್ರಿ, ಎಲ್ಲಾರು ಇದ ಕೇಳ್ತಾರ್ರಿಪ್ಪ. ಇದು ತಗೋರಿ.
ಯಾರು
ಏನ್ಲೇ ದೋಸ್ತ, ನೀ ಏನಿಲ್ಲೇ?
ಏ ದೋಸ್ತ ಏನಪ್ಪ ಆರಾಮದಿಲ್ಲ?
ಏ ಆರಾಮ್ಲೇ ನೀ?
ಏ ಆರಾಮದೇನಪ್ಪ, ನೀ ಏನ್ ಇಲ್ಲಿ?
ನಮ್ಮ ಅತ್ತಿ ಮನಿ ಇದ.
ಅತ್ತಿ ಮನಿ ಏನ?
ಹಾ.
ಏ ನಮ್ಮ ದೋಸ್ತ ರೀ.
ಆಯ್ತು ತೋರಿ, ಬರ್ತೇನೆ.
ಕೊಟ್ಟೆನ ಬಾಟ್ಲಿ?
ಹಾಂ, ಕೊಟ್ಟೆನು ನೋಡಿ ಲಿಕ್ವಿಡ್.
ಇನ್ನೊಂದು ಎರಡು ಕೊಡಲ್ಲ?
ಏ ಇಲ್ಲ, ಅದ ಸ್ಟಾಕ್ ಖಾಲಿ ಆಗೈತೆ, ನಿನಗೆ ಗೊತ್ತಲ್ಲ ಜನ ಹೆಂಗೆ ತೊಗೊಳತ್ತಾರ ಅದನ್ನ ಅಂತಂದು.
ಹಾಂ ಹಾಂ, ಗೊತ್ತು ಗೊತ್ತು.
ಹಾಂ ಆಯ್ತು ತೋರಿ, ಬರ್ತೇನೆ ದೋಸ್ತ, ಬರ್ತೇನೆ ತಗೋ.
ಹಾಂ ಹಾಂ, ಬರ ಬರ.
ಚಾಗಿ ಏನು ಬೇಡ, ಬರ್ತೇನೆ ತಗೋ.
ಏ ಇರಲಿ ಬಾರ, ಕುಡೋದೋಗಂತೆ.
ಏ ಇಲ್ಲ ತಗೋ, ಬರ್ತೇನೆ ತಗೋ, ಬರ್ತೇನೆ ತಗೋ.
ಹಾಂ ಆಯ್ತು, ಹಾಂ ಸಿಗೋಣಂತ.
ಹಾಂ ಸಿಗುನ್ ಸಿಗುನ್.
ಅತ್ತಿ ಅದಾಳ?
ನೀವು ಪರಿಚಯ? ಹ್ಞೂ ಅದ.
ಹಾಂ ಹಾಂ, ನನ್ನ ದೋಸ್ತ.
ನಿಮ್ಮ ಪರಿಚಯನ?
ನಾನು ಇದ ಬಿಸ್ನೆಸ್ ಮಾಡ್ಬೇಕಂತೇಳಿ ಪ್ಲ್ಯಾನ್ ಮಾಡೇನ.
ಹ್ಞೂ.
ಅದ ಅತ್ತಿ ಕಡೆ ಸ್ವಲ್ಪ ರೊಕ್ಕ ಹತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಇಸ್ಕೊಂಡು ಹೋಗ್ಬೇಕಂತೇಳಿ ಮಾಡೇನ.
ಮಾ ಬಡ್ಸಿ ಮಕ್ಕಳು ರೊಕ್ಕ ಕೇಳಕ್ ಬಂದ್ಬಿಟ್ರು.